ಗೊತ್ತಿಲ್ಲ ನಮಗೆ. ಈಗ ಐವತ್ತು ಪರ್ಸೆಂಟ್ ಆಗಿದೆ ಅಷ್ಟೇ ಅಲ್ಲಿ ಇರೋ ವಿಚಾರ. ಅದನ್ನು ಅಧಿಕೃತ ಲೋಕಾರ್ಪಣೆ ಆದಾಗ ಅದು ನೂರಕ್ಕೆ ನೂರು ಅದನ್ನು ಆದಂಗೆ ಕಾರ್ಯಕ್ರಮ ಲೆಕ್ಕ ಆಗ್ತದೆ. ಇವತ್ತು ಅದನ್ನು ಹಿಂದೆನೂ ಕೂಡ ನಿಮ್ಮೆಲ್ಲರ ಹತ್ತಾರು ವರ್ಷಗಳ ನಿಮ್ಮ ಪ್ರಯತ್ನ, ಕೋರಿಕೆ, ಅದಕ್ಕೆ ಅನುಗುಣವಾಗಿ ಹಿಂದೆ ಇದ್ದಂಥ ಡಿ ಸಿ ಅವರಿಂದ ಅನುಮತಿಯನ್ನು ಪಡೆದುಕೊಂಡು ಅಧಿಕೃತವಾಗಿ ಆ ಕೆಲಸನ ಈ ಕ್ಷೇತ್ರದ ಪ್ರತಿನಿಧಿಯಾಗಿ ಕಾಯ ವಾಚ ಮನಸ ನಿಮ್ಮೆಲ್ಲರ ಸಹಕಾರದಿಂದ ಮಾಡಿ, ನಾನೇ ಮಾಡಿದ್ದೀನಿ ಅನ್ನಲ್ಲ, ನಿಮ್ಮೆಲ್ಲರ ಸಲಹೆ ಸಹಕಾರದಿಂದ ಆ ಕರ್ತವ್ಯ ಮಾಡಿದ್ದೇನೆ. ಅದನ್ನು ಅಧಿಕೃತವಾಗಿ ಕಾನೂನಿನ ಅಡಿನಲ್ಲಿ ಒಂದು ಸರ್ಕಾರದ ಕೆಲಸವಾಗಿ ಅದನ್ನು ಇದು ಪ್ರೋಟೋಕಾಲ್ ಆಧಾರದ ಮೇಲೆ ಇವತ್ತು ಅದನ್ನು ಉದ್ಘಾಟನೆ ಮತ್ತು ಲೋಕಾರ್ಪಣೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಈಗ ಅಲ್ಲಿಗೆ ಸುತ್ತ ಎಸ್ ಎಸ್ನಲ್ಲಿ ರೈಲಿಂಗ್ಸ್ ಮೂಲಕ ಅಲ್ಲಿಗೆ ಹೋಗಿ ಮಾಲಾರ್ಪಣೆ ಮಾಡ್ತಕ್ಕಂಥ ಒಂದು ವಿಚಾರ ಕೂಡ ಅದು ಮಾಡಬೇಕಾಗಿದೆ. ಅದಕ್ಕೆಲ್ಲ ಸಿದ್ಧತೆಗಳು ಕೂಡ ನಾವು ಮಾಡಿಕೊಂಡಿದ್ದೇವೆ. ಆಮೇಲೆ ಸುಮ್ಮನೆ ತಪ್ಪಾಭಿಪ್ರಾಯಗಳು ಬೇಡ, ಇದನ್ನು S C P T S ಪಿಲೇ ತಗೋಬೇಕು ಅನ್ನೋದಿಲ್ಲ, ಇದನ್ನು ಜನರಲ್ ಫಂಡಲ್ಲೇ ಇದನ್ನು ಕಾಮಗಾರಿ ತಗೊಂಡಿದ್ದಾರೆ. ತಮ್ಮ ಮಾಹಿತಿನ ಹೇಳ್ತಕ್ಕಂಥ, ಏಕೆಂದರೆ ಸರ್ವರ ಆಸ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಕೇವಲ ಇಲ್ಲಿ ಬರೋ ಇಲ್ಲಿರ್ತಾರೆ ಸುಮ್ಮನೆ ಆ ಹಣ ವಿನಿಯೋಗ ಮಾಡಿದ್ರಂತೆ ಅನ್ನೋದಕ್ಕೆಲ್ಲ ಏನು ರಜೆ ಅವರೇ, ಅದು ಇರೋ ಇದೆಲ್ಲ ಕಾಮನ್ ಆಗಿ ನಮ್ಮ ಜವಾಬ್ದಾರಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಅದನ್ನೆಲ್ಲ ನಾವು ಜವಾಬ್ದಾರಿನ ಕೆಲಸ ಮುಗಿಸ್ಕೊತೀವಿ. ಅದನ್ನು ಇಂಟರ್ಲಾಕ್ ಹಾಕಿ ಎಸ್ ಎಸ್ ಮೂಲಕ ಮೇಲಕ್ಕೆ ಅದನ್ನು ಯಾವುದೇ ಕಾರ್ಯಕ್ರಮಗಳಾದಾಗ ಅಂಬೇಡ್ಕರ್ ದಿನಾಚರಣೆ ಆಗ್ಬೋದು, ಪರಿನಿರ್ವಾಣ ದಿನ ಆಗ್ಬೋದು, ಆಮೇಲೆ ಸಂವಿಧಾನದ ದಿನಾಚರಣೆ ಆಗ್ಬೋದು, ಸದಾ ಅಲ್ಲಿಗೆ ನಮ್ಮ ಜಿಲ್ಲಾ ಸಚಿವರು ಮುಖ್ಯವಾಗಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಾರೆ. ಇನ್ನು ದೇವೇಗೌಡರು ಕೂಡ ಇಲ್ಲಿ ಪ್ರತಿನಿಧಿಗಳಿರ್ತಾರೆ. ಇನ್ನು ಪ್ರೋಟೋಕಾಲ್ ಆಧಾರದ ಮೇಲೆ.
ಆ, ಏನೇನಿದೆ ನಾವೆಲ್ಲರೂ ನಿಂತ್ಕೊಂಡು ಮಾಡ್ತೀವಿ. ಆ, ಜೊತೆಗೆ ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದು ಮತ್ತು ತಾವು ಹೇಳಿದ್ದೇನಿದೆ ಅದನ್ನು ಚಾಚು ತಪ್ಪದೆ ಮಾಡಿ ಅವತ್ತಿನ ದಿನವನ್ನು ಒಂದು ಸುವರ್ಣ ದಿನ ಆಗಿ ನಾವೆಲ್ಲರೂ ಸೇರಿ ಆಚರಿಸೋಣ.